ನಮ್ಮೆಲ್ಲ ಪುರಾಣ ಎದಕ್ಕೆ ಹಚ್ತೀವಂತ ಕೇಳಿದ್ರೆ, ಸಂಸ್ಕಾರ ಬರಲಿ, ಗ್ರಾಮದೊಳಗೆ ಒಂದು ಚೈತನ್ಯ ತುಂಬಲಿ, ಒಳ್ಳೆಯ ಸನ್ಮಾರ್ಗಿಗಳಾಗಲಿ ಅಂಥೇಳಿ ನಾವೆಲ್ಲ ಪುರಾಣ ಹಚ್ತಾ ಇದ್ದೀವಿ. ವರ್ಷ ಹಚ್ಚಕತ್ತೀವಿ ಈಗ. ಇದರಿಂದ ಯಾರು ಏನು ಲಾಭ ಪಡ್ಕೊಂಡ್ರಿ ಕೈ ಎತ್ತಿ ಹೇಳ್ರಿ. ಯಪ್ಪ, ಸುಮ್ಮ ವರ್ಷ ಜಾತ್ರೆ ಮಾಡ್ತೀವಿ, ಅವು ಕರ್ಕೊಂಬರ್ತೀವಿ ಮಾಗಣಗೇರಿಯಿಂದ, ಸುಮ್ಮನೆ ಕೂತ್ಕೊಂಡು ಹೋಗೋದಾದಿತ್ತು. ಅಲ್ಲೇನಿತ್ತು ಮನ್ಯಾಗ ಕೆಲಸ ಭಾಳ ಆಗ್ತವೆ, ಇಲ್ಲೊಂದಿಟ್ಟು ಕೂತ್ಕೊಂಡು ಹೋಗ್ತೀನಂತ ಬಂದಿರೋ, ಏನು ಇದರಿಂದ ಏನು ಲಾಭ ಪಡ್ಕೋಬೇಕಂತ ಬಂದಿರಿ ಹೇಳ್ರಿ. ಹೇಳ್ತೀರಿ ಅಂದ್ರೆ ಕಷ್ಟ ಅದ. ಹೇಳ್ಬೇಕಂತೀವಿ, ಆದ್ರೆ ಬಿಟ್ಟು ಬರಂಗಿಲ್ಲ. ಚಲೋ ಅದಂತೀರ, ಮನಿ ಬಿಟ್ಟೇನೈತಿ ಧರ್ಮ ಮಾಡ್ಬೇಕಾಗುತ್ತೆ. ಇನ್ನೇನಾದ್ರೂ ಕೂಡ ಸುಳ್ಳು ಹೇಳ್ಬೇಕಾದ್ರೆ ಮನಿನೂ ಬಿಡಂಗಿಲ್ಲ, ಈ ಕಡೆ ಧರ್ಮನೂ ಬಿಡಂಗಿಲ್ಲ, ಈ ಕಡೆ ಪುರಾಣ ಬಿಡಂಗಿಲ್ಲ, ಅವುಗೂ ಬಿಡಂಗಿಲ್ಲ, ಅಪ್ಪಗೂ ಬಿಡಂಗಿಲ್ಲ. ಹಂಗಾಗಿ ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಮನಸ್ಸನ್ನ ಏಕಾಗ್ರತೆಯನ್ನು ನಿಲ್ಲಲಾರ್ದಕ್ಕ ನಾವು ಸಮಾಧಾನ, ಶಾಂತಿ, ತಾಳ್ಮೆ, ಸಹನತೆಯನ್ನ ಇನ್ನೊಬ್ಬರ ಶರಣರ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗಬೇಕು, ಅವ್ರಂಗ ನಾವು ಆಗಬೇಕು, ಸ್ವಲ್ಪ ಇಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೇಕಂತ ನೀವು ಪುರಾಣ ಹಚ್ಚಕತ್ತೀರಿ ಹೊರತು ಮತ್ತೊಂದು ಇದರಲ್ಲಿ ಏನೂ ಲಾಭ ಇಲ್ಲ. ಲಾಭದಂತೀರನು ಐತಿ. ಸುಮ್ಮನೆ ನಾವೆಲ್ಲ ಇವತ್ತು ಜಗತ್ತಿನೊಳಗೆ ನೆಮ್ಮದಿ ಎಲ್ಲಿಲ್ಲ, ಯಾಕೆ ಬೇಕು? ಆ ಮಠದಾಗ ಹತ್ರದ, ಈ ದೇವ್ರ ಹತ್ರದ, ಅವ್ರು ದೊಡ್ಡವ್ರದರ, ಇವರು ದೊಡ್ಡವ್ರದರ, ಅವ್ರು ಚೀಟಿ ಕಟ್ತಾರ, ಇವರು ಚೀಟಿ ಕಟ್ತಾರ, ಎಲ್ಲೆಲ್ಲೇ ಹೋಗಬೇಕಂತೀವಿ, ಎಲ್ಲಿ ಏನೂ ಇಲ್ಲ, ನಿಮ್ಮ ಹತ್ರ ಅದ. ಅದು ಯಾಕಿಲ್ಲ ಅಂತ ಕೇಳಿದ್ರೆ, ಜಗತ್ತಿನೊಳಗ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನ, ನಮ್ಮಲ್ಲಿರ್ತಕ್ಕಂಥ ಶಾಂತಿ ಸಮಾಧಾನವನ್ನ ಕಳ್ಕೊಳಕತ್ತೀವಿ. ಏನು ಬೇಕಂತ ಕೇಳಿದ್ರೆ, ಅತಿ ಈ ಸದ್ದು ನಾವು ಪುರಾಣಕ್ಕೆ ಬಂದಿನ ಮುಂದಿನ ಸಾರಿ ನನಗೆ ಅನ್ಕೊಂಡಿದ್ದಾಗಬೇಕಂತ ನೀವಂತ. ನಾ ಈ ಸಾರಿ ನಾ ಪುರಾಣಕ್ಕ 5,000 ಕೊಡ್ತೀನಿ, ಮುಂದಿನ ಸಾರಿ 11,000 ಕೊಡ್ತೀನಿ, ಅವು ನಾ ಹೇಳ್ಕೊಂಡಂಗೆ ನಡ್ಕೋಬೇಕು, ಪುರಾಣ ನಾ ಹೇಳ್ದಂಗೆ ನಡಿಬೇಕು. ಹೌದಿಲ್ಲ? ಇದು ಬೇಕಾಗಿಲ್ಲ. ಜಗತ್ತಿನೊಳಗೆ ಏನು ಬೇಕಂತ ಕೇಳಿದ್ರ ದುಡ್ಕೋ ಪಡ್ಕೋ. ನೀ ದುಡಿಲಾರ್ದೆ ಪಗಾರ ಯಾರು ಕೊಡ್ತಾರಂತ ಕೇಳಿದ್ರ, ಈ ಕಡೆ ಮನಿಗೆ ದುಡಲಾಗದಿ, ಈಗ ಸಮಾಜಕ್ಕೆ ದುಡಲಾಗಿದೆ, ಧರ್ಮಕ್ಕೂ ದುಡಲಾಗಿದೆ, ಯಾರಿಗೂ ಕೂಡ ದುಡಲಾಗಿದೆ ಅಂದ ಬಳಿಕ ನಾನು ದುಡಿದಿನಂತ ಅಹಂಕಾರ ಯಾವಾಗ ಬರ್ತದ, ನೀ ಏನು ಮಾಡಿದ್ದು ಕೂಡ ವ್ಯರ್ಥ ಆಗ್ತದ, ಅದು ಬಿಡಬೇಕಂತ.
ನಾನೇ ಮಾಡಕತ್ತೀನಿ. ಪುರಾಣ ನನ್ನಿಂದ ಇದೆಲ್ಲ ನಡೆದದ. ಆಯಿಗೆ ಕರ್ಕೊಂಬರೋರು ನಾವು, ಆಯಿಗೆ ಹೊತ್ಕೊಂಡು ಮೆರೆಸೋರು ನಾವು, ಪುರಾಣ ಮಾಡೋರು ನಾವು, ದಾಸೋಹ ಮಾಡೋರು ನಾವು, ಎಲ್ಲನೂ ನಾವು ಮಾಡೋರು ಅಂದ ಬಳಿಕ ನಾನು ಅಂತ ತೆಗಿಬೇಕು. ಏನಂತ ಕೇಳಿದ್ರೆ ನನ್ನಲ್ಲಿರ್ತಕ್ಕಂಥ ಅಹಂಕಾರವನ್ನ ದೂರ ಮಾಡಿ, ಯಪ್ಪ ನೀ ಕೊಡ್ತೀರ್ ಕೊಡು, ಬಿಡ್ತೀರ್ ಬಿಡು, ನಾನು ನಿನಗೆ ದುಡಿತೀನಿ, ಈ ಜನ್ಮ ಇರುತನ ನಿನಗೆ ಸೇವಾ ಮಾಡ್ತೀನಿ ಅಂತ ಯಾರು ಗಟ್ಟಿಯಾಗಿ ದುಡ್ಕೊಳ್ಳಿ, ಕೊಟ್ಟೆ ಕೊಡ್ತಾರೆ. ಇದು ಶಕ್ತಿ. ಇಲ್ಲಂತ ಮಾಡಿರೇನು? ಐತಿ. ನೀವೆಲ್ಲ ನೋಡಿರ್ಬೇಕು, ನನ್ನನ್ನೇ ಉದಾಹರಣೆ ಇಟ್ಟುಕೊಳ್ರಿ. ಎಲ್ಲರಿಗೂ 100-100 ಎಕರೆ ಜಮೀನು ಇರ್ಬೋದು, ನನಗೊಂದು ಅಂಗ ಇಟ್ಟು ಜಮೀನಿಲ್ಲ. ಯಾಕಿಲ್ಲ ಅಂತ ಅವ್ರಿಗಿಂತ ನಾನು ಶ್ರೀಮಂತಿದ್ದೀನಿ. ಹೌದ್ರಿ ಅಂತ ನೀವಂತೀರಿ. ಯಾಕಿಲ್ಲ ಅಂತ ಕೇಳಿದ್ರೆ ಯಾವತ್ತು ಕೂಡ ಸ್ವಾಮಿಗೆ ಆಸ್ತಿ ಇರಬಾರ್ದು, ಅವಾಗ ದುಡ್ಯಾಕ ಹಚ್ತಾನೆ. ತಂದೆ ತಾಯಿ ನೀವೆಲ್ಲರೂ ಮಕ್ಕಳಿಗೆ ಆಸ್ತಿಯನ್ನು ಮಾಡಾಕತ್ತೀರಿ, ದಾರು ಕುಡಿದು ದಾರಿ ಬಿಡಾಕತ್ತ. ನೀವು ದುಡ್ಯಾಕ ಹಚ್ಚಲಾಗಿಲ್ಲ ಅಂದ್ರೆ ಅವ್ರು ದುಡಿಯಲಾಗ್ಯಾರ. ಇವ್ರು ಸ್ವಾಮಿ ಸರಿಯಾಗಿ ಸಮಾಜ ತಿದ್ದಲಾಗ್ಯಾನ, ಇವು ಹಾಳಾಲಕತ್ತವ. ಇದೇ ಧರ್ಮದ ವ್ಯತ್ಯಾಸ. ಬದಲಾವಣೆ ಕಲಿಬೇಕ್ರಿ. ಸಮಾಜದಲ್ಲಿ ಏನು ಮಾಡಿನ ಅನ್ನುವಂಥದ್ದು ಗುರುತಿಸ್ಬೇಕಲ್ಲ. ಬರದ ಬಂದೀವಿ, ಆಯಾ ನಹೀ ಹೂಂ ಬುಲಾಯಾ ಗಯಾ ಹೂಂ, ಇಸ್ ಖೇಲ ದೇಖ ಕರ್ ಬೇಲಾಯಾ ಗಯಾ ಹೂಂ. ನೀವು ಯಾರು ಯತ್ನಾಳಕ್ಕೆ ಬರ್ಬೇಕಂತ ಬಂದಿರೇನು ಕೈ ಎತ್ರಿ. ಸೊಸಿಯಾಗಿ ಬರಬೇಕಂತೀರೋ, ಏನು ಮಕ್ಕಳಾಗಿ ಹುಟ್ಟಬೇಕಂತೀರೋ, ಏನ್ ನಾನರೇ ಇಲ್ಲಿ ಹೇಳಕ್ ಬರ್ಬೇಕಂತ ಬಂದಿನೋ, ಯಾರಾದರೂ ಕೂಡ ಏನಾರೇ ಹೇಳಿ ಅಡ್ರೆಸ್ ಏನಾರೇ ಪ್ರೂಫ್ ಗಿಪ್ಪು ತಗೊಂಡು ಬಂದಿರಂದ್ರೆ ಹೇಳ್ರಿ. ಯಾರೂ ತಂದಿಲ್ಲ. ಆಯಾ ನಹಿ ಹೂ ಬರ್ಬೇಕಂತ ಬಂದೀವಿ. ಭಗವಂತ ಯಪ್ಪ ಇದು ಚಲೋ ಧರ್ಮ ಆಚಾರ ವಿಚಾರ ಸಂಸ್ಕಾರ ಚಂದಾಗೆ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಿಮಗೆ ಕೊಟ್ಟು ಕಳಿಸ್ಯಾನ. ಹೆಂಗ? ಇನ್ನೊಬ್ಬರ ದಾರಿ ನಡೆದಂಗ ನಡಿಬ್ಯಾಡ್ರಿ, ನಿನ್ನದೇ ಆಗಿರ್ತಕ್ಕಂಥ ಒಳ್ಳೆ ಸನ್ಮಾರ್ಗಿಗಳಾಗಿರಿ, ಧರ್ಮವಂತರಾಗಿರಿ. ದಾನ ಧರ್ಮ ಪರೋಪಕಾರ ಸಹನತೆ ತಾಳ್ಮೆ ಸಹಿಷ್ಣುತೆ ಅನ್ನುವಂಥ ಮನೋಭಾವನೆ ಇರಲಿ ಅಂತ ಅವ ಇಲ್ಲಿ ಕಳಿಸ್ಯಾನ. ನೀವು ಯಾರೇ ಒಬ್ಬರು ಚಂದಿದ್ದೀರಿ, ಬೆಳ್ಳಗಿದ್ದೀರಿ, ಶ್ರೀಮಂತಿದ್ದೀರಿ ಅಂತ ಕಳಿಸಿ ಕಳಿಸ್ಯಾನ? ಇಲ್ಲ. ಬೇಲಾಯಾ ಗಯಾ ಹೂ, ನಾವು ಹೋಗಬೇಕಾಗಿದ್ದು ಏನದ ಗೊತ್ತಾಗ್ತಾ ಇಲ್ಲ. ಅವ ಎದಕ್ಕೆ ಕಳಿಸ್ಯಾನ? ಎಲ್ಲರ ಜೊತೆ ಒಂದಾಗಿರ್ಲಿ, ಚಂದಗೆ ಬೆಳ್ಕೊಂಡು ಹೋಗ್ಲಿ, ಸಮಾಜದಲ್ಲಿ ಒಂದು ತಂದು ಬಂದು ಬೆಳಗ ನಂದು ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಹೋಗ್ರಿ, ಸಮಾನತೆಯಿಂದ ಒಗ್ಗೂಡಿಸಿ ಈ ಧರ್ಮದ ರಕ್ಷಣೆಯನ್ನು ಮಾಡ್ರಿ, ತನ್ನನ್ನು ತಾನು ಬದುಕನ್ನು ನಿರ್ಮಾಣ ಮಾಡಿಕೊಳ್ಳಿ ಅಂಥೇಳಿ ಅವ ಇಲ್ಲಿಗೆ ಕಳಿಸ್ಯಾನ. ಎಲ್ಲಿಗೆ? ಯತ್ನಾಳಕ್ಕೂ ಕಳಿಸ್ಯಾನ, ಸುತ್ತಮುತ್ತ ಹಳ್ಳಿಗೆ ಕಳಿಸ್ಯಾನ. ಈ ಜಗತ್ತ ಈ ದೇಹವನ್ನು ದಾನ ಮಾಡ್ಕೊಂಡು ಬಂದದ, ಒಳ್ಳೇದು ಮಾಡ್ರಿ ಅಂಥೇಳಿ.
ಅವ ಹೊಳ್ಳಿ ಅಂತಾನ, ಇಸ್ ಖೇಲ್ ದೇಖ ಕರ್, ನೀವು ಮಾಡುವ ಆಟ ನೋಡಿ, ನೀವೇನೇನು ಮಾಡ್ತೀರಲ್ಲ, ಮಗ್ಗಲ ಮನೆಯವರು ಸರಿಯಾಗಿದ್ರೆ ಸಹಿಷ್ಣುತೆ ಇಲ್ಲ, ಹಚ್ಚಿಕಿಟ್ಟು ಅವನು ಹೊಲ್ದಾಗ ಕಬ್ಬು ಬೆಳೆದಿತ್ತಂದ್ರೆ ಅವನ್ದ್ಯಾಕೆ ಹಂಗೆ ಬೆಳೀತು, ನಂದ್ಯಾಕೆ ಹಿಂಗೆ ಬೆಳೆದಿಲ್ಲ, ಅವನಿಗೆ ಪಂಚಾಯತಿ ಅಧಿಕಾರ ಸಿಕ್ಕದ ನನಗೆ ಯಾಕೆ ಸಿಕ್ಕಿಲ್ಲ, ಅವ ಮೇಲೆ ಹೋಗ್ಯಾನಂದ್ರಕ ಅವನಂಗೆ ನಾನು ಯಾಕೆ ಆಗಬಾರ್ದು, ಅವ ಶ್ರೀಮಂತ ಆಗ್ಯಾನಂದ್ರಕ ನಾನು ಯಾಕೆ ಶ್ರೀಮಂತ ಆಗಬಾರ್ದು. ಒಂದ ಎರಡಲ್ಲ, ಅವರು ಬಂಗಾರ ತಂದಾರ ನಾನು ಬಂಗಾರ ತಗೋಬೇಕು, ಅವ್ರು ಆಸ್ತಿ ತೊಗೊಂಡ್ರೆ ನಾನು ಆಸ್ತಿ ತಗೋಬೇಕು, ಅಂತಂತ ಒಂದೇ ಇಲ್ಲ. ಈ ಸಮಾಜದೊಳಗ ನೀವೆಲ್ಲನೂ ಒಂದಕ್ಕೊಂದು ಜಗಳ ಹಚ್ಚೋದು ನೋಡಿ, ನೀವು ಮಾಡುವ ಆಟ ಏನದವಲ್ಲ ಹೊಸು ನಂದು ಹಿಡ್ಕೊಂಡೆ, ನೀವು ಆಟ ನೋಡಿ ಅವ ಅಂತಾನ ಬೆಲಾಯ ಗಯಾ ಹೂ, ಏನಂತ ಕಳಿಸಿನೋ ಯಪ್ಪ, ಇವ್ ಯಾಕರೆ ಕಳಿಸಿನಂತಿ ಅವ ನೋಡಿ ನಗಾಕತ್ತಾನಂತ ನಿಮ್ಮನ್ನ ಆಟವನ್ನ ನೋಡಿ. ಅದು ಬೇಕಾಗಿಲ್ಲ. ಸಮಾಜವನ್ನು ಒಳ್ಳೆಯದನ್ನಾಗಿ ಮಾಡುವಂಥ ಧರ್ಮದ ಕೆಲಸ ಮಾಡಿದ್ರೆ ಮಾತ್ರ ನಾವೆಲ್ಲರೂ ಕೂಡ ಒಂದಾಗಿರುವಂಥ ಕೆಲಸ ಮಾಡ್ತೀವಿ, ಉಳಿದಿದ್ದೇನೂ ಬೇಕಾಗಿಲ್ಲ. ಹೌದ್ರಿ, ಎಲ್ಲದಂತ ಕೇಳಿದ್ರೆ ನಾನು 4 ದಿವಸ ಬದುಕ್ತೀನಿ. ಯತ್ನಾಳದಾಗೂ ಕೂಡ 4 ದಿವಸ ಅಲ್ಲ, ಒಂದು 8 ದಿವಸನೇ ಬದುಕಬಹುದು. ಚಂದಾಗೆ ಬದುಕಬೇಕು. ಹೆಂಗೆ ಬದುಕಬೇಕಂತ ಕೇಳಿದ್ರೆ ಇನ್ನೊಬ್ಬರಿಗೆ ಕೂಡ ನೋವು ಆಗಲಾರ್ದಂಗೆ ಬದುಕಬೇಕು. ಇನ್ನೊಬ್ಬರಿಗೆ ಕೂಡ ನೋವು ಆಗದೇ ಇದ್ದ ಹಾಗೆ ಅಷ್ಟೇ ಅಲ್ಲ, ಇನ್ನೊಬ್ಬರ ಜೊತೆ ಹೊಂದಾಣಿಕೆ ಇರುವಂಥ ಮನೋಭಾವನೆಯಿಂದ ಇನ್ನೊಬ್ಬರಲ್ಲಿ ಪ್ರೀತಿ ಒಂದು ಇಡ್ರಿ ಸಾಕು. ಈ ಯತ್ನಾಳ ಅಷ್ಟೇ ಅಲ್ಲ, ಈ ಯಡ್ರಾಮಿ ತಾಲೂಕು ಕೂಡ ನಿಮ್ಮ ಕಡೆ ಬರ್ತದೆ. ಆ ಪ್ರೀತಿ ಗಳಿಸರಿ ಯತ್ನಾಳದ ಭಕ್ತರನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಎಲ್ಲರಲ್ಲೂ ಕೂಡ ಒಂದಾಗಿರುವಂಥ ಹಾಗ ಯಾರಿದ್ರು ಅಂತ ಕೇಳಿ ಶರಣಬಸಪ್ಪ ಇದ್ದದಕ್ಕೆ ಇದೆಲ್ಲನೂ ಕೂಡ ಕೆಲಸ ನಡೆಯುತ್ತೆ. ಅವನ ಹತ್ರ ಏನಿತ್ರಿ? ಏನೂ ಇರಲಿಲ್ಲ. ಎಲ್ಲರಿಗಿಂತ ಲಂಗ, ಮನಿನೂ ಕೂಡ ಮಾರಿ ಏನು ಬೆಕ್ಕದ್ದು ಮಾಡಿ ಕೂಡ ಎಲ್ಲ ಇದ್ರು ಕೂಡ ಇರ್ಲಾರ್ದಂಗೆ ಇದ್ದವನೇ ಅವನೇ ಶರಣ. ಅವನಂಗ ನಾವು ಯಾಕೆ ಆಗಲಕ್ಕ ಇತ್ತಿಲ್ಲ ಅಂತ ಕೇಳ, ನಮ್ಮ ಹತ್ರ ಸಂಕುಚಿತ ಮನೋಭಾವನೆ ಇದೆ. ಅವ ಉಂಡನನು ಇವ ಉಂಡನನು ನಾ ಯಾಕೆ ಉಂಡಿಲ್ಲ ಅಂತ ಮನೋಭಾವನೆ ಇಟ್ಟುಕೊಂಡು ಎಲ್ಲರಲ್ಲಿ ಕೂಡ ಒಳ್ಳೆಯ ಮನೋಭಾವನೆ ಇಟ್ಟುಕೊಂಡು ಹೋದ್ರೆ ಈ ಧರ್ಮದಲ್ಲಿ ಆ ಶರಣಬಸಪ್ಪನ ಎರಡಪ್ಪ ಆಗುವಂಥ ಕೆಲಸ ನಮ್ಮದಾಗಬೇಕನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಈ ಸಾರಿ ತಾವೆಲ್ಲರೂ ಕೂಡ ಯತ್ನಾಳದ ಜನತೆ ಬಹಳ ವೈಭವೀಕರಿಸ್ತೀರಿ ನೀವೆಲ್ಲ. ಒಂದ ಎರಡು ಅಂತಲ್ಲ, ಎಲ್ಲರಲ್ಲಿ ಕೂಡ ಎಲ್ಲರಿಗೆ ಎತ್ತುವಂಥ ಕೆಲಸ ಇದು ಯತ್ನಾಳ ಇರುವುದರಿಂದ ಎಲ್ಲರಲ್ಲಿ ಕೂಡ ಒಂದೋಡುಗೂಡಿಸುವ ಕೆಲಸವೇ ನಿಮ್ಮದೆಲ್ಲ ಧರ್ಮದ ಕೆಲಸ ಆಗ್ತಾ ಇದೆ. ಇನ್ನೂ ಕೂಡ ಸನ್ಮಾರ್ಗಿಗಳಾಗಿ ಎಷ್ಟು ದುಡ್ಕೊಂಡ್ರು ಕೂಡ ಕಡಿಮೆ. ಗುರುವಿಗಾಗಲಿ ದೇವರಿಗಾಗಲಿ ಆ ಶಕ್ತಿ ಏನದಲ್ಲ ಅದು ಬಹಳ ಕಾಪಾಡ್ತದೆ. ಎಲ್ಲಿ ಏನೂ ಇಲ್ಲ. ಸುಮ್ಮನೆ ನಿಮಗೆ ಹೇಳ್ತೀನಿ, ನಾ 8 ದಿವಸ ಆಯ್ತು ಇವತ್ತು ಬಂದು ಕಡ್ಕೊಳ್ಳಪ್ಪಗಳು ಇವತ್ತು ಬಿಟ್ಟಾರೆ. ಒಂದ ಎರಡು ಅಂತಲ್ಲ, ನೂರಾರು ಜನ ಅಲ್ಲ, ಕೋಟ್ಯಾನುಗಟ್ಲೆ ಜನ ಇವತ್ತು ಸ್ನಾನ ಮಾಡಕ ಎಲ್ಲಿಗೆ ಹೋಗ್ಯಾರ ಅಂತ ಕೇಳಿದ್ರೆ ಪ್ರಯಾಗರಾಜಕ್ಕೆ ಹೋಗ್ಯಾರ. ಅಲ್ಲಿ ಏನಾರೇ ಅಕಸ್ಮಾತ್ ನಿಮಗ ಒಂದೊಂದು ಕಿಲೋ ಬಂಗಾರ ಕೊಡ್ತಿದ್ರ ಅಂದ್ರೆ ಯತ್ನಾಳದ ಮಂದಿನೇ ಬರ್ತಿತ್ತು.
ಅದು ಬೇಕಾಗಿಲ್ಲ. ಇವತ್ತು ಜಗತ್ತಿಗೆ ಏನು ಬೇಕಾಗಿದೆ? ಅದು ಬಂಗಾರದ ದಾಣಿ 90 ಆದರೂ ಕೂಡ ಬೇಕಾಗಿಲ್ಲ, ಹೊಲದ ದಾಣಿ 10 ಅಲ್ಲ 20 ಲಕ್ಷ ಆದರೂ ಬೇಕಾಗಿಲ್ಲ. ಯಪ್ಪ, ಈ ವರ್ಷ ಅಂತ ಅಷ್ಟೇ ಅಲ್ಲ, 144 ವರ್ಷದ ನಂತರ ಈ ಸಾರಿ ಪ್ರಯಾಗದ ಕುಂಭರ ಮೇಘವನ್ನ ಬಂದದ. ಏನಿದ್ರು ಕೂಡ ಏನೂ ನನಗೆ ಬೇಕಾಗಿಲ್ಲ. ಎಲ್ಲರೂ ಹೋಗ್ತವ ಮುಳುಗ್ತವ, ಎಲ್ಲರೂ ಹೋಗ್ತವ ಮುಳುಗ್ತವ. ಎಷ್ಟು ಜನ ಅದಂತ ಕೇಳಿದ್ರೆ ನಾನು 28, 29ನೇ ತಾರೀಕಿಗೆ ಇದ್ದೆ, ನಾನೇ ಕಳ್ಕೊಂಡಿದ್ದೆ ಅಲ್ಲಿ. ಈ ದಾರಿ ಬಿಟ್ಟು ಮತ್ತೊಂದು ದಾರಿಗೆ ಹೋಗಿದ್ದೆ. ಒಂದೊಂದು ಅದು ಹೇಳ್ಬೇಕು, ಅದು ಹ್ಯಾಂಗಾಗಿತ್ತು ಅಂತ ಕೇಳಿದ್ರೆ ನೋಡ್ತಾ ಇರ್ತಿದ್ವಿ. ಅಲ್ಲಿ ಒಂದು 10-20 ಮಂದಿ ಇದ್ರು ಅಂತ ಕೇಳಿದ್ರೆ ಒಂದು ಉದ್ದದ ಹಗ್ಗ ತಗೋತಿದ್ರು, ಹಗ್ಗದೊಳಗೆ ಹೊಸ ಮಂದಿ ಇರ್ತಿದ್ರು, ಮುಂದೊಬ್ಬ ಇಂಜನ, ಹಿಂದೊಂದು ಡೆಬ್ಬಿ. ಅಕಸ್ಮಾತ್ ಒಬ್ಬರು ಕಳೆದ್ರೆ ಎಲ್ಲಿ ಇರ್ತಿದ್ರು ಗೊತ್ತಾದಿಲ್ಲ, ಯಾಕಡೆ ಹೋಗ್ತಿದ್ರು ಗೊತ್ತಾಗಲ್ಲ. ಒಂದು ದಾರಿ ಒಂದು ಇರ್ತಿದ್ದು, ಇದು ಇಲ್ಲಿ ಅಳ್ತಿತ್ತು, ಅದು ಅಲ್ಲಿ ಇರ್ತಿತ್ತು. ಎಂಥ ಜಗತ್ತದಂತ ಕೇಳಿದ್ರೆ ಇಡೀ ವಿಶ್ವದಲ್ಲಿ ಕೂಡ ಅಂಥ ಜನ ಎದಕ್ಕೆ ಬರ್ತಾರಂತ ಕೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಭಾರತ ದೇಶದ ಭವ್ಯ ಪರಂಪರೆಯಲ್ಲಿ ಸನಾತನ ಧರ್ಮಕ್ಕಿರ್ತಕ್ಕಂಥ ಸಂಸ್ಕಾರ, ನೆಮ್ಮದಿ, ಸಮಾಧಾನ ಅನ್ನುವಂಥದ್ದು ಇರ್ಲಾರ್ದಕ್ಕ ಯಪ್ಪ ಈ ಜಗತ್ತಿನಲ್ಲಿ ನನ್ನಲ್ಲಿರ್ತಕ್ಕಂಥ ಮಾಡಿದ ಪಾಪವನ್ನು ದೂರ ಆಗುವಂಥ ಗಂಗೆ ಯಮನೆ ಸರಸ್ವತಿಯ ಪುಣ್ಯದ ನೆಲದಲ್ಲಿ ಕೂಡ ಸ್ನಾನ ಮಾಡಿ ಬರುವಂಥ ಕೆಲಸಕ್ಕಾಗಿ ಇವತ್ತೆಲ್ಲರಲ್ಲಿ ಬರಕತ್ತಾರೆ. ಇದೇ ಸನಾತನ ಧರ್ಮದ ಮಹಿಮೆ. ಏನೂ ಇಲ್ರಿ, ಭಾವನೆ ಬೇಕ. ಯತ್ನಾಳದ ಜನ ಚಲೋ ಅದ ಅನ್ಬೇಕ, ಅವ್ರು ನಮಗೆ ಚಲೋನೇ ಆಗ್ತಾರ. ಭಾಳ ಸುಮಾರು ಅದಾರ ಅನ್ಬೇಕು, ಅವ್ರು ಸುಮಾರೇ ಆಗ್ತಾರ. ಹಂಗ ನನ್ನ ಭಾವ ಏನಿರ್ಬೇಕಂತ ಅದಕ್ಕೆ ಹೇಳ್ಕೊಂಡು ಬರ್ತಾರ, ಯದ್ ಭಾವಂ ತದ್ಭವತಿ. ನಿನ್ನ ಭಾವ ಹೇಗಿರ್ತದ ಹಂಗ ಭಗವಂತ ಕೊಡ್ತಾನ. ಒಳ್ಳೆಯದ ಭಾವನೆ ಇಟ್ಟುಕೊಂಡು ಎಲ್ಲನೂ ಒಳ್ಳೇದಾಗುತ್ತೆ. ಕೆಟ್ಟದ್ದು ಬಯಸ್ತಿ ಅವ್ರಿಗೆ ಕೆಟ್ಟದ್ದಲ್ಲ, ನನಗೆ ಕೆಟ್ಟದ್ದಾಗುತ್ತೆ. ಇದು ಭಾವ ತಿಳ್ಕೊಳ್ರಿ. ಹಾಗೆ ಇನ್ನೊಬ್ರು ಕೆಟ್ಟದ್ದು ಬಯಸಲಾರ್ದಂಗ ಸಮಾಜದಲ್ಲಿ ನಾನು ಒಂದಾಗಿರ್ಬೇಕು, ಚಂದಾಗಿರ್ಬೇಕು, ನನ್ನಂಗೆ ಅವ್ರು ಇರಬೇಕು, ಅವ್ರಂಗೆ ನಾಗಿರುವಂಥ ಭಾವನೆ ಯಾವಾಗ ದೊಡ್ಡ ಗುಣ ಬರ್ತದ, ನಾವೆಲ್ಲರೂ ಕೂಡ ದೊಡ್ಡವರಾಗ್ತೀವಿ. ಯಾರೂ ಕೂಡ ಶ್ರೀಮಂತರಿಗೂ ಕೂಡ ನೆಮ್ಮದಿ ಇಲ್ಲ, ಬಡವರಿಗೂ ಕೂಡ ನೆಮ್ಮದಿ ಇಲ್ಲ. ಅತಿ ಹೆಚ್ಚಿನದಲ್ಲಿ ನೆಮ್ಮದಿ ಕೆಡಿಸ್ಕೊಂಡು ಯಾವಂತ ಕೇಳಿದ್ರೆ ರೊಕ್ಕ ಗಳಿಸವೇ ನೆಮ್ಮದಿ ಕೆಡಿಸ್ಕೊಂಡು ಕೂತಾವ. ಅವೇ ಇವತ್ತಿನ ದಿನಮಾನಕ್ಕೆ ತಿಂಗಳಿಗೆ 3000 ರೂಪಾಯಿ ಗುಳಿಗೆ ತೋತಾವ. ಯಾಕಂತ ಸುಗರ್ ಅವಕ್ಕೆ ಬಂದದು. ಬಡವರು ಎಲ್ಲಿ ದುಡಿತಾರೆ ಅದಕ್ಕೆ ಅವಕ್ಕಿಲ್ಲ. ಇನ್ನೊಂದಿಟ್ಟು ಚಿಂತೆ ಮಾಡಿ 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 ಇವನಿಗೆ ಅವನಿಗೆ ಕೊಟ್ಟ ಅದು ಬಡ್ಡಿ ತಿಂದು ಇದು ಬಡ್ಡಿ ತಿಂದು ಆ ಹೊಲ್ದಾಗ ಬರ್ಲಿಲ್ಲ, ಇಲ್ಲಿ ಆಗ್ಲಿಲ್ಲ ಅಂತೇಳಿ ಇವು ನೆಮ್ಮದಿ ಕೆಡಿಸ್ಕೊಂಡು ಶ್ರೀಮಂತರಿಗಿರ್ತಕ್ಕಂಥ ರೋಗ ಎಲ್ಲಿ ಇಲ್ಲ. ನೀವೆಲ್ಲರೂ ಕೂಡ ನಾವು ಮನಸ್ಸಿನಿಂದ ಬಡವರು ಇರ್ಲಿ ಬೇಕಾಗಿಲ್ಲ, ಶ್ರೀಮಂತಿಗೆ ಇರೋಣ, ಹಣದಿಂದ ಶ್ರೀಮಂತ ಬೇಕಾಗಿಲ್ಲ. ಇವತ್ತು ದುಡ್ಕೊಂಡ್ಬಂದು ಇವತ್ತೇ ತಿನ್ನೋಣ, ನೆಮ್ಮದಿ ಬದುಕು ನಮ್ಮದಾಗಲಿ, ಆ ತಾಯಿ ಕೊಳ್ಳಿ, ನಮ್ಮ ಜಗತ್ತಲ್ಲಿರ್ತಕ್ಕಂಥ ಸರ್ವ ರೋಗಗಳನ್ನು ದೂರ ಮಾಡಿ ನೆಮ್ಮದಿ ಜೀವನ ಆಗಲಿ ಅಂತೇಳಿ ನಾವು ನೀವೆಲ್ಲರೂ ಬೇಡಿಕೊಂಡು ಆ ಶಕ್ತಿ ಮಾತೆ ಆಶೀರ್ವಾದ ಸಕಲರಿಗೂ ಕೂಡ ನೀಡಲಿ ಅಂತ ಹೇಳುತ್ತಾ ನನ್ನೆರಡು ಮಾತು ವಿರಾಮ ನೀಡ್ತೇನೆ. ಶಿವಂ ಭೂಯಾತ್.
ಧರ್ಮದ ಕೆಲಸ ಮಾಡಬೇಕು. ದುಡ್ಕೋ ಪಡ್ಕೋ, ಎಲ್ಲ ನಾನೇ ಎಂಬ ಅಹಂಕಾರವನ್ನು ಬಿಡಬೇಕು. ನಿಸ್ವಾರ್ಥ ಸೇವೆ ಮಾಡಿದರೆ ಮಾತ್ರ ಆ ತಾಯಿ ಒಲಿತಾಳೆ.